ಒಂದು ಮನೆಯಲ್ಲಿ ಮಕ್ಕಳಿಂದ ಸುಖವನ್ನುಪಡೆಯಲು vastu tips ಕೊಡಿ.
ಕೈಯಿಂದ ಕಲಸಿ ಅದನ್ನು. ನಮಸ್ಕಾರ. ಮನೆಯಲ್ಲಿ ಮಕ್ಕಳಿಂದ ಸುಖ ಪಡೋದು ಅನ್ನುವಂಥದ್ದು ಬಹಳ ಮುಖ್ಯ. ಯಾಕಂದರೆ ಮೊದಲು ಮಕ್ಕಳಾಗಬೇಕು, ಇಂಪಾರ್ಟೆಂಟಾಗಿ. ಮಕ್ಕಳು ಇಲ್ಲದೆ ಇರುವಂಥ ಮನೆಯಲ್ಲಿ ಸುಖ ಶಾಂತಿ ಕಡಿಮೆ ಅನ್ನುವಂಥದ್ದು ನಿಜ. ಈಗ ನಾವು ನಮ್ಮ ಸಾಹಿತ್ಯದಲ್ಲಿ ಬಹಳಷ್ಟು ಪ್ರಶಂಸೆ ಇದೆ. ಈ ಮಕ್ಕಳು ಅದೇನು ತುಪ್ಪವನ್ನು ಸೇರಿಸಿರುವಂಥ ಅನ್ನವನ್ನು ಕೈಯಿಂದ ಕಲಸಿ ಅದನ್ನು ನಮ್ಮ ಮುಖದ ಮೇಲೆ ಎಸೆದ್ರೂ ಕೂಡ ನಮಗೆ ಸಂತೋಷ ಆಗತ್ತೆ ಅನ್ನುವಂಥದ್ದೆಲ್ಲ ನಮ್ಮ ಸಾಹಿತ್ಯದಲ್ಲಿ ಪ್ರಶಂಸೆಯನ್ನು ಮಾಡಿದ್ದಾರೆ. ನಡೆದು ಬರುವಂಥ ಒಂದೊಂದು ಹೆಜ್ಜೆ, ಆ ಕಾಲಲ್ಲಿರುವಂಥ ಗೆಜ್ಜೆ ಶಬ್ದದಿಂದ ಹಿಡಿದು ಅವ್ರು ಆಡುವಂಥ ಒಂದೊಂದು ಮಾತು ಕೂಡ ನಮಗೆ ಮಧುರವಾಗಿರುತ್ತೆ. ಹಾಗಾಗಿ ಮಕ್ಕಳು ಮನೆಯಲ್ಲಿ ಅಗತ್ಯವಾಗಿರಬೇಕು ಅನ್ನೋದನ್ನು ನಮ್ಮ ಸಾಹಿತ್ಯದಲ್ಲಿ ಎಲ್ಲ ಸಂಸ್ಕೃತಿಯಲ್ಲೂ ಕೂಡ ಅದನ್ನು ಹೇಳ್ಕೊಂಡಿದ್ದಾರೆ. ಮೊದಲನೇದಾಗಿ ಮಕ್ಕಳು ಮನೆಯಲ್ಲಿ ಆಗಬೇಕು. ಎರಡನೇದಾಗಿ ಆ ಮನೆಯಲ್ಲಿ ಹುಟ್ಟುವಂಥ ಮಕ್ಕಳು ತಾಯಿ ತಂದೆಗೆ ಯಾವುದೇ ತೊಂದರೆ ಇಲ್ಲದೆ ಚೆನ್ನಾಗಿ ಬೆಳೆದು ಒಳ್ಳೆ ಪ್ರಜೆಗಳಾಗಿ ಬೆಳಿಬೇಕು. ಇದು ಅಗತ್ಯ ಇರುವಂಥದ್ದು ಎರಡನೇದು. ಈಗ ಒಂದು ಮನೆಯಲ್ಲಿ ಯಾವ ಕೋಣೆಯಿಂದ ಮಕ್ಕಳ ಪ್ರಭಾವ ಒಳ್ಳೆಯದು ಕೆಟ್ಟದ್ದು ಆಗತ್ತೆ ಅನ್ನೋದ್ರ ಬಗ್ಗೆ ನಾವು ಈ ಸಂಚಿಕೆಯಲ್ಲಿ ನೋಡಬೇಕು. ಈಶಾನ್ಯದ ಕೋಣೆ, ಅಗತ್ಯವಾಗಿ ಈಶಾನ್ಯದ ಕೋಣೆ ಮಕ್ಕಳಿಗೆ ಸಂಬಂಧಪಟ್ಟಂಥ ಕೋಣೆ. ಇಲ್ಲಿ ನಾವು ಈಗಾಗಲೇ ಹೇಳ್ದಂಗೆ ಪುತ್ರಕಾರಕ ಅಂತ ಹೇಳುವಂಥ ಗುರು ಈಶಾನ್ಯಕ್ಕೆ ಸಂಬಂಧಪಟ್ಟು ಬರುವಂಥದ್ದು. ದೇವರ ವರಪ್ರಸಾದ ಅಂತ ಹೇಳ್ತೀವಿ ಮಕ್ಕಳನ್ನು. ಸೊ ದೈವಾನುಗ್ರಹದಿಂದ ನಮಗೆ ಪ್ರಾಪ್ತಿಯಾಗುವಂಥ ಮಕ್ಕಳು ಈಶಾನ್ಯ ದಿಕ್ಕಿನಿಗೆ ಸಂಬಂಧಪಟ್ಟು ಬರುವಂಥವರು.
ಅದಲ್ಲದೆ ಒಂದು ಮನುಷ್ಯನ ಮೋಕ್ಷಕ್ಕೆ ಒಂದು ಅಪುತ್ರಸ್ಯ ಗತಿರ್ನಾಸ್ತಿ ಅಂತ ದೊಡ್ಡವರು ಹೇಳಿದಾಗ ನಮಗೆ ಮೋಕ್ಷವನ್ನು ಕೊಡುವಂಥ ನಮ್ಮ ಪುತ್ರ ಆ ಈಶಾನ್ಯದ ದಿಕ್ಕಿಗೆ ಸಂಬಂಧಪಟ್ಟು ಬರುವಂಥದ್ದು ಅನ್ನೋದು ನಮ್ಮಲ್ಲಿ ಇರುವಂಥ ನಂಬಿಕೆ. ಇದರ ಜೊತೆಗೆ ಈ ಈಶಾನ್ಯ ದಿಕ್ಕಿನಲ್ಲಿ ಯಾವ ಥರದ ಉಪಯೋಗಗಳು ಇರಬೇಕು, ಯಾವ ಥರದ ಉಪಯೋಗಗಳು ಇದ್ದರೆ ಈ ಪುತ್ರ ವೃದ್ಧಿಗೆ, ಮಕ್ಕಳಿಂದ ನಾವು ಸುಖ ಶಾಂತಿ ಸಂತೋಷವನ್ನು ಪಡೆಯುವಂಥ ಪ್ರಾಪ್ತಿಯಾಗತ್ತೆ ಅನ್ನೋದು ನಾವೀಗ ಮಾತಾಡೋಣ. ಈಶಾನ್ಯದಲ್ಲಿ ನಾವೀಗಾಗಲೇ ಹೇಳಿದಂಗೆ ಪೂರ್ವದ ಕಡೆ, ಉತ್ತರದ ಕಡೆ, ಎರಡೂ ಕಡೆ ಮೊದಲು ಪೈಶಾಚಿ ವಿಧಿ ಖಾಲಿ ಜಾಗ ಖಾಲಿ ಬಿಡಬೇಕು. ಆ ದಿಕ್ಕಿನಿಂದ ಬೆಳಕು ಮತ್ತು ಗಾಳಿ ಎರಡನ್ನೂ ಕೂಡ ನಾವು ಮನೆಯೊಳಗೆ ತಗೊಳ್ಳೋಕ್ಕೆ ವ್ಯವಸ್ಥೆಯನ್ನು ಮಾಡಬೇಕು. ಅಂದರೆ ಒಂದು ಕಿಟಕಿನೋ ಅಥವಾ ನಮ್ಮ ದ್ವಾರವನ್ನು ಅಲ್ಲಿ ಇಟ್ಕೊಂಡು ಅಲ್ಲಿಂದ ಗಾಳಿ ಬೆಳಕನ್ನು ಮನೆಯೊಳಗೆ ತಗೊಳ್ಳುವಂಥದ್ದು ಖಂಡಿತವಾಗ್ಲೂ ಶುಭ ಇರುತ್ತೆ. ಅದರ ಜೊತೆಗೆ ಈಗೇನಾದ್ರು ಆ ಜಾಗದಲ್ಲಿ ನಾವು ಹಾಲ್, ಲಿವಿಂಗ್ ರೂಮು ಅಥವಾ ಒಂದು ವರಾಂಡ, ಒಂದು ಖಾಲಿ ಜಾಗ, ಇನ್ the sense ಮನೆಯೊಳಗೆ ಸೇರಿಸ್ಕೊಂಡಿರುವಂಥ ಜಾಗ, ಯಾವುದೇ ಒಂದು ಮನೆಯಲ್ಲಿ ಕಡಿತ ಇಲ್ಲದೆ ಈಶಾನ್ಯವನ್ನು ನಾವು ಸರಿಯಾದ ರೀತಿಯಲ್ಲಿ ಅಳವಡಿಸ್ಕೊಂಡಿದ್ದಾಗ ಅಲ್ಲಿ ಈಶಾನ್ಯ ಬೆಳೆಯ ಖಂಡಿತವಾಗ್ಲೂ ಶುಭವನ್ನು ಕೊಡುತ್ತೆ. ಈಶಾನ್ಯ ಬೆಳೆದಿದ್ದರೂ ಕೂಡ ಪರವಾಗಿಲ್ಲ ಅಂತ ಹೇಳಿದ್ವಿ ನಾವು. ಅದಲ್ಲದೆ ಈಗ ಈಶಾನ್ಯದಲ್ಲಿ ಏನಾದ್ರು ಒಂದು ಸ್ಟೇರ್ ಕೇಸ್, ಏನಾದ್ರು ಮೆಟ್ಲುಗಳು ಬಂದು ಕುಂತ್ಕೊಂಡಾಗ ಆ ಮನೆಯಲ್ಲಿ ಖಂಡಿತವಾಗ್ಲೂ ಮಕ್ಕಳಿಂದ ಆತಂಕ ಇರುತ್ತೆ. ಆತಂಕ ಅಂತ ಬಂದಾಗ ಇದು ಸಣ್ಣದಿಂದ ದೊಡ್ಡದವರೆಗೂ ಆತಂಕ, ಯಾವುದೇ ಥರದ ಆತಂಕ ಇರ್ಬೋದು. ಈಗ ಮಗು ಸರಿಯಾಗಿ ಓದದೇ ಇರ್ಬೋದು, ಮಗು ನಮಗೆ ಸ್ಪಂದಿಸದೇ ಇರ್ಬೋದು, ಅಥವಾ ಬೆಳೆದ ಮಕ್ಕಳು ನಮಗೆ ಹೇಳದೆ ಕೇಳದೆ ಯಾವುದೋ ಲವ್ ಅಫೇರಲ್ಲಿ ಸಿಕ್ಕಿ ಮನೆಯನ್ನು ಬಿಟ್ಟು ನಮಗೆ ಹೇಳದೆ ಕೇಳದೆ ಮದುವೆ ಮಾಡ್ಕೊಂಡು ಹೋಗುವಂಥ ಸಂದರ್ಭ ಕೂಡ ಆಗ್ಬೋದು. ಈ ಥರ ಯಾವುದಾದ್ರು ಒಂದು ಆತಂಕ ಮಕ್ಕಳಿಂದ ನಮಗೆ ತಪ್ಪಿದ್ದಲ್ಲ ಈಶಾನ್ಯದಲ್ಲಿ ಸ್ಟೇರ್ ಕೇಸ್ ಇದ್ದಾಗ. ಈಗ ಈಶಾನ್ಯದಲ್ಲಿ ಫಾರ್ ಎಕ್ಸಾಂಪಲ್ ನಮಗೆ ಕಿಚನ್ ಬಂದು ಕುಂತ್ಕೋತು ಅಂದರೆ ಅಗತ್ಯವಾಗಿ ಕಿಚನ್ ಬೆಂಕಿ ಇರುವಂಥ ಒಂದು ಜಾಗ, ವಾಸ ಇರುವಂಥದ್ದು. ಬೆಂಕಿ ಬಂದು ಈಶಾನ್ಯದಲ್ಲಿ ಕುಂತ್ಕೊಂಡಾಗ ಆ ಮನೆಯಲ್ಲಿರೋ ಮಕ್ಕಳು, ಗಂಡು ಮಗು ಆಗಲಿ ಅಥವಾ ಹೆಣ್ಮಗು ಆಗಲಿ, ಅಗತ್ಯವಾಗಿ ಗಂಡು ಮಕ್ಕಳು ಆ ಮನೆಯಿಂದ ಹೊರಗಡೆ ಹೋಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರ್ತವೆ. ಈಗ ನಾವು ಹೇಳ್ಬೋದು, ಈಗ ಫಾರಿನ್ಗೆ ಹೋಗಿರ್ತಾರೆ, ಅವ್ರು ಚೆನ್ನಾಗೇ ಇರ್ತಾರೆ ಅಂತ ನಾವು ಹೇಳ್ತೀವಿ. ಆದರೆ ಅವ್ರು ಫಾರಿನ್ಗೆ ಹೋಗಿ ಚೆನ್ನಾಗಿದ್ದರೂ ಕೂಡ ನಮ್ಮ ಜೊತೆಗೆ ಅವರ ವಾಸ ಇರುವುದಿಲ್ಲ ಅನ್ನೋದು ನಮಗೆ ಯಾವುದೋ ಒಂದು ಆತಂಕವನ್ನು ಕೊಟ್ಟೆ ಕೊಡುತ್ತೆ. ಮನೆಯನ್ನು ಬಿಟ್ಟು ಅವರು ಹೊರಗಡೆ ಹೋಗುವಂಥ ಅಗತ್ಯ ಬೀಳುತ್ತೆ ಕಿಚನ್ನಲ್ಲಿದ್ದಾಗ. ಅಂದರೆ ಈ ಮನೆಯಲ್ಲಿ ಅವರು ಸಮಾಧಾನವಾಗಿ ಇರೋದಕ್ಕೆ ಇಷ್ಟಪಡೋದಿಲ್ಲ ಅನ್ನುವಂಥದ್ದು ಅದರ ಇಂಪ್ಯಾಕ್ಟ್. ಈಗ ನಾವು ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ಬೋದು. ಈಗ ನಮ್ಮ ದಕ್ಷಿಣ ಭಾರತದಲ್ಲೇ ಕೇರಳ ದೇಶ ರಾಷ್ಟ್ರ ಇದರಲ್ಲಿ ಸ್ಟೇಟಲ್ಲಿ ಈಶಾನ್ಯದಲ್ಲಿ ಕಿಚನ್ ಹಾಕುವಂಥ ಪದ್ಧತಿ ತುಂಬ ಪ್ರಾಬಲ್ಯವಾಗಿದೆ. ನಾವೀಗಾಗಲೇ ಅದನ್ನು ನೋಡ್ಬೋದು. ಕೇರಳದಲ್ಲಿ ಇರುವಂಥ ಗಂಡು ಮಕ್ಕಳು, ಈಗ ಹೆಣ್ಮಕ್ಳು ಕೂಡ ತುಂಬಾ ಆ ಸ್ಟೇಟನ್ನು ಬಿಟ್ಟು ಹೊರಗಡೆ ಜಾಸ್ತಿ ಅವರ ವಾಸವನ್ನು ಮಾಡ್ತಾರೆ. ತಾಯಿ ತಂದೆಗಳು ಮಾತ್ರ ಅಲ್ಲಿ ಜಾಸ್ತಿ ಜನ ಇರ್ತಾರೆ. ಅಲ್ಲಿ ಓದಿ ಒಂದು ಯಾವುದೋ ಒಂದು ಕೆಲಸಕ್ಕಾಗೋ ಯಾವುದೋ ಒಂದು ಕಾರ್ಯನಿಮಿತ್ತವಾಗೋ ಅಲ್ಲಿರುವ ಅವರ ಮಕ್ಕಳೆಲ್ಲ ಸುಮಾರು ಜನ ಕೇರಳ ಸ್ಟೇಟ್ನಲ್ಲಿ ಇಲ್ಲದೆ ಹೊರಗಡೆ ಬಂದು ಜೀವನವನ್ನು ನಡೆಸುವಂಥ ಒಂದು ಸ್ಥಿತಿಯನ್ನು ನಾವು ಖಂಡಿತವಾಗ್ಲೂ ನಮ್ಮ ಕಣ್ಣಿಂದ ನಾವು ನೋಡ್ತಾ ಇದ್ದೀವಿ. ಅಟ್ಲೀಸ್ಟ್ ಮೆಜಾರಿಟಿ, ಎಲ್ಲರೂ ಇಲ್ಲ ಅಂದರೂ ಕೂಡ ಮೆಜಾರಿಟಿ ಜನ ಅಲ್ಲಿಂದ ಹೊರಗಡೆ ಬಂದು ಬೇರೆ ಸ್ಟೇಟ್ಗಳಲ್ಲಿ ಅವರು ಜೀವನವನ್ನು ನಡೆಸ್ತಾ ಇದ್ದಾರೆ. ಇದು ಒಂದು ಉದಾಹರಣೆ, ಕಿಚನ್ ಬಂದು ಈಶಾನ್ಯದಲ್ಲಿ ಕುಂತ್ಕೊಂಡಾಗ. ಈಗ ನಾವು ಟಾಯ್ಲೆಟ್ ಬಂದು ಈಶಾನ್ಯದಲ್ಲಿ ಕುಂತ್ಕೊಂತು ಅಂದರೆ ಖಂಡಿತವಾಗ್ಲೂ ಆರೋಗ್ಯದ ತೊಂದರೆ, ಮನೆಯಲ್ಲಿರೋ ಎಲ್ಲರಿಗೂ ಆರೋಗ್ಯದ ತೊಂದರೆ ಬರುತ್ತೆ. ಅದ್ರ ಜೊತೆಗೆ ಮಕ್ಕಳಿಂದ ಖಂಡಿತವಾಗ್ಲೂ ಅಗತ್ಯವಾಗಿ ಯಾವುದಾದ್ರು ಒಂದು ತೊಂದರೆ, 2-3 ಮಕ್ಕಳಿದ್ದಾಗ ಒಂದು ಮಗುವಿಂದ ಇನ್ನೊಂದು ಮಗು, ಒಂದು ಮಗು ಆರೋಗ್ಯದ ತೊಂದರೆ ಬಿಟ್ಟರೆ ಇನ್ನೊಂದು ಮಗುವಿಂದ ಆರೋಗ್ಯದ ತೊಂದರೆ ಶುರುವಾಗುತ್ತೆ. ಹೀಗೆ ಆರೋಗ್ಯದಲ್ಲಿ ಆ ಮನೆಯಲ್ಲಿ ಸಮಸ್ಯೆ ಮಕ್ಕಳಿಂದ ಅತಿ ಹೆಚ್ಚು ಸಮಸ್ಯೆಗಳನ್ನು ಕೊಡುತ್ತೆ. ಹೀಗೆ ಈಶಾನ್ಯದ ಕೋಣೆಯಲ್ಲಿ ಯಾವುದೇ ಥರದ ಇಂಬ್ಯಾಲೆನ್ಸ್ ಇದ್ದರೂ ಕೂಡ ಅದು ಆ ಮನೆಯಲ್ಲಿ ಮಕ್ಕಳಿಂದ ಆತಂಕ, ತೊಂದರೆಗಳನ್ನು ನಿರ್ಮಾಣ ಮಾಡುತ್ತೆ. ಹಾಗಾಗಿ ಈಶಾನ್ಯದ ಕೋಣೆಯನ್ನು ಸರಿಯಾಗಿ ಅಳವಡಿಸ್ಕೊಂಡಾಗ ಮಕ್ಕಳಿಂದ ಖಂಡಿತವಾಗಲೂ ನಮಗೆ ಸುಖ, ಶಾಂತಿ, ಸಮೃದ್ಧಿ ಎಲ್ಲ ಸಿಗತ್ತೆ. ಇದರ ಜೊತೆಗೆ ನಾವು ಮೂಲತಃ ಮುಖ್ಯ ದ್ವಾರ ಅಂತೀವಿ, ರಿಲೇಷನ್ಶಿಪ್ ಏರಿಯಾ ಅಂತ ಹೇಳ್ತಕ್ಕಂಥ ಪಶ್ಚಿಮದ ದಿಕ್ಕು, ಅದು ಕೂಡ ಸ್ವಲ್ಪ ಸರಿಯಾಗಿ ಇರಬೇಕಾದ ಅಗತ್ಯ ಇರುತ್ತೆ. ಮೂಲತಃ ಈಶಾನ್ಯ ದಿಕ್ಕಿಗೆ ಮಕ್ಕಳ ರಿಲೇಷನ್ಶಿಪ್ ಸಂಬಂಧ ಇರುತ್ತೆ. ಈಶಾನ್ಯ ದಿಕ್ಕನ್ನು ನಾವು ಸರಿಯಾಗಿ ಅಳವಡಿಸ್ಕೋಬೇಕು. ನಮಸ್ಕಾರ.